Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ನನ್ನ ಒಂದು ಡೈಲಿ ಸ್ಕಿನ್ ಕೇರ್ ರೊಟೀನ ನಮ್ಮ ಜೊತೆ ಶೇರ್ ಮಾಡ್ತೀನಿ. ಆಲ್ಸೋ ಸಂಜೆ ನಾವು ಮೂವಿಗೆ ಹೋಗ್ತಾ ಇದ್ದೀವಿ. ಸೊ ಅದಕ್ಕೆ ಒಂದು ಸ್ವಲ್ಪ ಅದಕ್ಕೆ ಹೋಗೋಕ್ಕಿಂತ ಮುಂಚೆ ಸ್ಕಿನ್ ಕೇರ್ ಎಲ್ಲ ಮಾಡಿಬಿಟ್ಟು ನಿಮಗೂ ಕೂಡ ತೋರಿಸೋಣ ನನ್ನ ಸ್ಕಿನ್ ಕೇರ್ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ಮಾಡಿ ನಿಮಗೆ ನನ್ನ ಸ್ಕಿನ್ ಕೇರ್ ರೊಟೀನ ತೋರಿಸಿ, ಹಾಗೆ ಜೊತೆ ಜೊತೆಲಿ ನನ್ನ ಒಂದು ಕಿಚನ್ ಸ್ಟೋರಿ ನಿಮ್ಮ ಹತ್ರ ಶೇರ್ ಮಾಡೋಕೆ ಒಂದು ಬ್ಯಾಲೆನ್ಸ್ ಇತ್ತಲ್ಲ, ಅದಕ್ಕೆ ಅದನ್ನು ಕೂಡ ಶೇರ್ ಮಾಡ್ಕೋತಾ ನಿಮಗೆ ನನ್ನ ಸ್ಕಿನ್ ಕೇರು ಹಾಗೆ ಮೇಕಪ್ ಮಾಡಿಕೊಂಡು ಸಂಜೆಗೆ ರೆಡಿ ಆಗ್ತೀನಿ. ಇನ್ನೇನು ಸೋಮು ಬರೋ ಟೈಮ್ ಆಯಿತು. ಸಂಜೆ 7 ಓ ಕ್ಲಾಕ್ಗೆ ಬುಕ್ ಮಾಡಿರೋದು, ಈಗ ಆಗಿದೆ 6 ಓ ಕ್ಲಾಕ್ ಆಗಿದೆ ಟೈಮ್. ಇವಾಗ ನಾನು ರೆಡಿ ಆಗ್ತೀನಿ. ನಂಗೊಂದು 20 ಮಿನಿಟ್ಸ್ ಸಾಕು ರೆಡಿ ಆಗೋದಕ್ಕೆ. ಇಲ್ಲಿ ಕಟ್ಟು ಎಡಿಟ್ ಎಲ್ಲ ಮಾಡಿದ್ರೆ ನಿಮಗೆ ಕರೆಕ್ಟಾಗಿ ಒಂದು 11 to 12 minutes video ಸಿಗ್ಬೋದೇನೋ. ಬನ್ನಿ, ನನ್ನ ಕಿಚನ್ ಮಾಡಿಸುವಾಗ ನಾನು ಫೇಸ್ ಮಾಡಿದಂಥ ಕೆಲವೊಂದು ನಾನು ಮಾಡಿದಂಥ ಮಿಸ್ಟೇಕ್ಸ್ಗಳು ಮತ್ತು ನನಗಾದಂಥ ಪ್ರಾಬ್ಲಮ್ಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಏನೇನಾಯಿತು ಎತ್ತ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನ್ನ ಸ್ಕಿನ್ ಕೇರ್ ಜೊತೆ ಜೊತೆ ಮಾಡ್ತಾನೆ ನಿಮ್ಗೂ ಕೂಡ ಶೇರ್ ಮಾಡ್ತೀನಿ, ಓಕೆನಾ? ಸೊ ಫಸ್ಟಿಗೆ ನಾನು ಕಿಚನ್ ಮಾಡಿಸೋಕ್ಕೆ ಸ್ಟಾರ್ಟ್ ಮಾಡಿದ್ವಲ್ಲ ನಾವು. ಸೊ ಅವ್ರು ಹೇಳಿದ್ರು 1 ವೀಕ್ ಟೈಮ್ ಬೇಕಾಗತ್ತೆ ನಮಗೆ ಅಂತ ಹೇಳಿದ್ರು. ಸೊ ಆಯಿತು ಅಂತ ಹೇಳಿ ಎಲ್ಲ ನಮ್ಮದು ಕೆಲಸ ಎಲ್ಲ ಸ್ಟಾರ್ಟ್ ಆಯಿತು. ತುಂಬ ವರ್ಷದಿಂದ ಅನ್ಕೊತಾ ಇದ್ದೆ ಕಿಚನ್ ಒಂದು ಚೇಂಜ್ ಮಾಡಿಸ್ಬೇಕು ನಾನು ಅಂತ ಹೇಳ್ಬಿಟ್ಟು, ಹಂಗಾಗಿ ಸ್ಟಾರ್ಟ್ ಮಾಡ್ಕೊಂಡ್ವಿ. ಅದಾದಮೇಲೆ ಏನಾಯಿತು, ಕೊಟೇಶನ್ ಎಲ್ಲ ಕಳಿಸಿದ್ರು, ಇಷ್ಟಿಷ್ಟು ಆಗುತ್ತೆ ಪ್ರೈಸು, ಹಿಂಗೆ ಹಿಂಗೆ ಈ ಥರ ಎಲ್ಲ ಬರುತ್ತೆ, ಡಿಸೈನ್ ಹಿಂಗೆ ಹಿಂಗಿರುತ್ತೆ, ಹಾಗೆ ಹಿಂಗೆ ಅಂತೆಲ್ಲ ಫುಲ್ಲು ಎಲ್ಲದನ್ನು ಹೇಳಿದ್ರು ನಮಗೆ ಮುಂಚೆನೆ. ಬಟ್ ನಾವು ಕೆಲವೊಂದನ್ನ ಮುಂಚೆನೆ ಮಾತಾಡ್ಕೊಬೇಕು ಅವ್ರ ಹತ್ರ ಅಂತ ಹೇಳೋದಕ್ಕೆ ಇದೊಂದು ವಿಡಿಯೋ ನಿಮಗೆ ಗೊತ್ತಿರಲಿ ಅಂತ ಹೇಳ್ಬಿಟ್ಟು, ಆಯಿತಾ? Why because ಸಡನ್ನಾಗೆ ನಾವು ಏನೋ ಇಷ್ಟ ಆಯಿತು, ಅವ್ರ ವರ್ಕ್ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ಸಡನ್ನಾಗೆ ನಾವು ಒಪ್ಕೊಂಡ್ಬಿಟ್ರೆ ಲಾಸ್ಟಲ್ಲಿ ಎಲ್ಲಿ ತಗ್ಲಾಕೋತೀವಿ ನಾವು ಅಂತ ನಾನು ನಿಮಗೆ ಹೇಳೋದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಿರೋದು. ಯಾರು ಮನೆ ಕಟ್ಸ್ತಾ ಇರ್ತೀರಾ, ಯಾರು ರಿನೋವೇಷನ್ಗೆ ಪ್ಲಾನ್ ಮಾಡ್ತಾ ಇರ್ತೀರಾ, ಅವ್ರಿಗೆ ಡೆಫಿನೆಟ್ಲಿ ಇದೆಲ್ಲ ಹೆಲ್ಪ್ ಆಗಬಹುದು ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ, ಓಕೆನಾ? ಸೊ ಆಯಿತು, ಓಕೆ, ಎಲ್ಲ ಕಳಿಸಿದ್ರು, ಕೆಲಸನೂ ಸ್ಟಾರ್ಟ್ ಆಯಿತು, ಡೆಮಾಲಿಷನ್ ಎಲ್ಲ ಸ್ಟಾರ್ಟ್ ಆಯಿತು. ಅದಾದಮೇಲೆ ಬಂದರು, ಫಸ್ಟು ಡೇ ಎಲ್ಲ ಡೆಮಾಲಿಷನ್ ಎಲ್ಲ ಶುರು ಆಯಿತು. ಡೆಮಾಲಿಷನ್ ಟೈಮೇನೆ 4 ದಿನ ಎಲಾಬ್ರೇಟ್ ಮಾಡಿಬಿಟ್ರು, ಅದೇ ತುಂಬ ಜಾಸ್ತಿ ಟೈಮ್ ತೊಗೊಂಡ್ರು, ಆಯಿತಾ? ಅದಾದಮೇಲೆ ಏನಾಯಿತು, ಓಕೆ, ಎಲ್ಲ ಐಟಮ್ಸ್ ಎಲ್ಲ ಮನೆಗೆ ಬಂತು. ಅವಾಗ 80% ಅಮೌಂಟು ಪೇ ಮಾಡಬೇಕು ಅಂತ ಹೇಳಿದ್ರು. ಓಕೆ ಫೈನ್, ನಾವಿನ್ನೇನು ಚೆನ್ನಾಗಿ ಮಾಡ್ತಾರೆ ಅನ್ನೋದು ಒಂದು ನಮಗೆ ನಂಬಿಕೆ ಇತ್ತಲ್ವ. ಆ್ಯಂಡ್ ಅವ್ರದ್ದು ಬಿಫೋರ್ ಫೋಟೋಸು ವೀಡಿಯೋಸ್ ಎಲ್ಲ ನೋಡಿದ್ವಿ, and the very well professional, ತುಂಬ ಚೆನ್ನಾಗೇ ಮಾಡಿದರು. ಬೇರೆದು ವರ್ಕ್ಗಳು ನಾವು ನೋಡಿದಾಗ ತುಂಬ ಚೆನ್ನಾಗಿ ಮಾಡಿದರು. ಇವನ್ ನಮ್ಮನೆದು ಕೂಡ ಅಮೇಝಿಂಗಾಗಿ ಮಾಡಿದ್ದಾರೆ, ಸುಮ್ಮನೆ ಹೇಳಬಾರ್ದು. ಆಲ್ಸೋ ಕ್ವಾಲಿಟಿಯಲ್ಲೂ ಎಲ್ಲೂ ಕಾಂಪ್ರಮೈಸ್ ಆಗಿಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾನು ಎಲ್ಲ ಕಡೆ ಯಾವುದು ಶಾರ್ಪ್ ಎಡ್ಜಸ್ ಇರಬಾರ್ದು, I am very particular. ಏನಾದರೂ ನಾನೊಂದು ಹೇಳ್ದೆ ಅಂದರೆ ಅದ್ರಲ್ಲಿ ನಾನು ಸಿಕ್ಕಾಪಟ್ಟೆ ಪರ್ಟಿಕ್ಯುಲರ್, ಆಯಿತಾ? ಆ ಥರ ಎಲ್ಲ ನಾನು ಹೇಳ್ದಂಗೆ ನನ್ನ ರಿಕ್ವೈರ್ಮೆಂಟ್ ಹೇಗಿದೆ ಅದೇ ಥರನೇ ಮಾಡಿದ್ರು. ಬಟ್ ಪ್ರಾಬ್ಲಮ್ ಎಲ್ಲಿ ಬಂತು ನನಗೆ ಅಂತ ಹೇಳಿದ್ರೆ, ಸಿಂಕ್ ಹತ್ರ ಮಾಡಿದ್ರಲ್ವಾ, ಸಿಂಕು ಲೀಕೇಜ್ ಆಗೋದಕ್ಕೆ ಸ್ಟಾರ್ಟ್ ಆಗ್ಬಿಡ್ತು ನೆಕ್ಸ್ಟು ಡೇನೆ. ಅವ್ರು ಮಾಡಿ ಹೋಗಿದ್ದು ನೆಕ್ಸ್ಟು ಡೇನೆ. ಯಾಕಂದರೆ ನಮ್ಮ ಸಿಂಕುದು ಅದ್ರದ್ದು ಕನೆಕ್ಟಿವಿಟಿ ಇದ್ದಿದ್ದು ಬೇರೆ ಕಡೆ, ನಾವು ಅದನ್ನು ಒಂದು ಸ್ವಲ್ಪ ಈ ಕಡೆ ಶಿಫ್ಟ್ ಮಾಡ್ಕೊಂಡ್ವಿ ಅಂದರೆ ಆ ಪ್ಲೇಸಲ್ಲಿ ಡಿಶ್ ವಾಷರ್ನ ಕೂರಿಸ್ಬಿಟ್ಟು ಅದ್ರ ಪಕ್ಕಕ್ಕೆ ನಾವು ಏನು ಮಾಡೋಣ, ಸಿಂಕ್ನ ಹಾಕೋಣ ಅಂತ ಅಂದ್ಬಿಟ್ಟು ಸಿಂಕ್ನ ಈ ಕಡೆ ಶಿಫ್ಟ್ ಮಾಡಿದ್ವಿ. ಸೊ that ಅಲ್ಲಿ ಇನ್ನೊಂದು ಪೈಪ್ ಬರಬೇಕಿತ್ತು, ಅದು ಅಲ್ಲಿ ಕನೆಕ್ಟ್ ಆಗಬೇಕಿತ್ತು ಮೈನ್ ಪೈಪ್ಗಲ್ವಾ. ಇವ್ರೇನು ಮಾಡ್ಬಿಟ್ಟಿದ್ದಾರೆ, ಅಲ್ಲಿ ದೊಡ್ಡ ಪೈಪ್ ಹಾಕೋದ್ರ ಬದಲು ಚಿಕ್ಕದು ಇಟ್ಬಿಟ್ಟಿದ್ದಾರೆ ಪೈಪ್ನ. ಓಕೆ, ಅದು ಅವರಿಗೂ ಗೊತ್ತಾಗಿಲ್ಲ ಅಂತ ಅನ್ಸುತ್ತೆ. ಆ ಪ್ಲಂಬರು ಯಾರೋ ಬಂದವನು ಚಿಕ್ಕದೊಂದು ಪೈಪ್ನ ಇಟ್ಬಿಟ್ಟ. ಸೊ ನೆಕ್ಸ್ಟ್ ಡೇ ಅವ್ರು ಮಾಡಿ ಹೋಗಿ ನೆಕ್ಸ್ಟ್ ಡೇ ನಾವು ಕಿಚನ್ ಎಲ್ಲ ಕಂಪ್ಲೀಟ್ ಆಯ್ತಲ್ವ, ಅವಾಗ ಮಾಡಿ ಹೋಗಿದ್ದು ನೆಕ್ಸ್ಟ್ ಡೇನೆ ನಾನು ಅವಾಗ ಫುಲ್ ಪೇಮೆಂಟ್ ಮಾಡಿಬಿಟ್ಟಿದ್ದೆ ಆಯಿತಾ. ಅದು ನನಗೆ ಎಷ್ಟು ಮೇಜರ್ ಪ್ರಾಬ್ಲಮ್ ಅಂತ ನನಗೆ ಫೀಲ್ ಆಗ್ತಿತ್ತು ಅಂತ ಹೇಳಿದ್ರೆ, ಸಿಂಕ್ ಹತ್ರ ಆಬ್ವಿಯಸ್ಲಿ ನೀರು ಒಂಚೂರು ಲೀಕ್ ಆಗಬಾರ್ದು, ಎಲ್ಲೂ ಆಗಬಾರ್ದು, ಮೇಲ್ಗಡೆ ಟಾಪಲ್ಲೂ ಆಗಬಾರ್ದು, ಮತ್ತು ಕೆಳಗಡೆ ನಾವು ಅದನ್ನು ನೀರು ಹೋಗೋದು ಕನೆಕ್ಟಿವಿಟಿ ಮಾಡಿರ್ತೀವಲ್ಲ ಅಲ್ಲೂ ಕೂಡ ಹೋಗಬಾರ್ದು. That is the whole reason ನನಗೆ ತುಂಬ ಟೆನ್ಷನ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. I keep calling him, ಬನ್ನಿ ಇದನ್ನು ಬೇಗ ನೀವು ಸಾರ್ಟ್ ಮಾಡಿಕೊಡಿ ನನಗೆ, ಬೇಗ ಇದನ್ನು ಮುಗಿಸ್ಕೊಡಿ ನನಗೆ. ಒಂದಿನ ಅಷ್ಟೇ ಅವರು ಪಾಪ ನಂಗೆ ರೆಸ್ಪಾಂಡ್ ಮಾಡಿಲ್ಲ ಅಂತ ನಾನು ಹೇಳೋಕ್ಕಾಗಲ್ಲ, ನಂಗೆ ರೆಸ್ಪಾಂಡ್ ಮಾಡಿದ್ರು ಚೆನ್ನಾಗೆ. ಬಟ್ ಅವತ್ತಿನ ದಿನಕ್ಕೆ ನನ್ನ ಫ್ರಸ್ಟ್ರೇಷನ್ ಎಷ್ಟಿತ್ತು ಅಂತ ಹೇಳಿದ್ರೆ, ಇವ್ರು ಯಾಕೆ ನನ್ನ ಫೋನ್ ಪಿಕ್ ಮಾಡ್ತಿಲ್ಲ, ನಾನು ಫುಲ್ ದುಡ್ಡು ಕೊಟ್ಬಿಟ್ಟಿದ್ದೀನಿ, ದುಡ್ಡು ಕೊಟ್ಮೇಲೆ ಇವ್ರು ಯಾಕೆ ನನಗೆ ಡಿಸಪಿಯರ್ ಆದರು, ನನ್ನ ಕಣ್ಣಿಗೆ ಇವ್ರು ಬೀಳ್ತಿಲ್ಲ ಯಾಕೆ, ನಾನು ಇಷ್ಟು ಫೋನ್ ಮಾಡಿದ್ರು ಒಂದು 40-50 ಸರಿ ಕಾಲ್ ಮಾಡಿಬಿಟ್ಟಿದ್ದೀನಿ ಬೆಳಗ್ಗೆಯಿಂದ ರಾತ್ರಿವರೆಗೂ ಆಯಿತಾ. ಆಮೇಲೆ ಅವ್ರು ಹೇಳಿದ್ರು, sorry it was my birthday, I couldn't respond your call, ನನ್ನ ಆಫೀಸಲ್ಲೇ ನನ್ನ ಫೋನ್ನ ಬಿಟ್ಟು ಹೋಗಿದ್ದೆ, ಹಾಗಾಗಿ ನಾನು ನಿಮ್ಮ ಕಾಲ್ಗೆ ರೆಸ್ಪಾಂಡ್ ಮಾಡಿಲ್ಲ ಅಷ್ಟೇ, ಅದರ್ವೈಸ್ ಇನ್ನೇನೂ ಇಲ್ಲ, ನಮ್ಮದು ವೆಲ್ ರೆಪ್ಯೂಟೆಡ್ ಕಂಪನಿ ಇದೆಲ್ಲ, ನಾವು ಆ ಥರ ಎಲ್ಲ ಎಲ್ಲೂ ಹೈಡ್ ಆಗಲ್ಲ, ನಾವೆಲ್ಲರನ್ನೂ ಕಳಿಸ್ಕೊಡ್ತೀವಿ ನಿಮಗೆ ಅಂತ ಹೇಳಿ ಅದ್ರ ನೆಕ್ಸ್ಟು ಡೇನೇ ಬಂದು ಎಲ್ಲ ಸಾರ್ಟ್ ಮಾಡಿದ್ರು. ಅದು ಬೇರೆ ವಿಷಯ. ಬಟ್ ಏನಂತ ಹೇಳಿದ್ರೆ ಅಲ್ಲಿ ಪ್ರಾಬ್ಲಮ್ ಬಂತು ನೋಡಿ, ಆ ಥರ ಬರಬಾರ್ದು. ಎಷ್ಟೇ ವೆಲ್ ಪ್ರೊಫೆಷ್ನಲ್ ಇರಲಿ ಅಥವಾ ನೀವು ಯಾರ ಹತ್ರನೇ ಮಾಡಿಸ್ತೀರಾ ಅಂದರೆ ಅದನ್ನು ತುಂಬ ಕೇರ್ಫುಲ್ಲಾಗಿ ನೀವು ಅಲ್ಲೇ ನಿಂತ್ಕೊಂಡು ಹೇಳಿ ಮಾಡಿಸಿ. ನಾವು ಬಿಟ್ಬಿಟ್ವಿ, ಯಾಕಂದರೆ ಕಿಚನಿಗೆ ನಾವು ಎಂಟ್ರೇ ಆಗೋಕ್ಕಾಗ್ತಿಲ್ಲ, ಪಾಪು ಇರ್ತಾಳೆ ಅಂತ ಹೇಳ್ಬಿಟ್ಟು ನಾವು ದೊಡ್ಡ ಡಸ್ಟ್ ಆಗುತ್ತೆ, ಧೂಳು ಬರುತ್ತೆ ಅಂತ ಹೇಳ್ಬಿಟ್ಟು ನಾವೇನು ಮಾಡ್ತಿದ್ವಿ, ಸ್ವಲ್ಪ ಅವಾಯ್ಡ್ ಮಾಡ್ತಿದ್ವಿ ಅಲ್ಲಿಗೆ ಹೋಗೋದನ್ನ. ಒಳಗಡೆ ಹೋದರೆ ಎಲ್ಲಿ ಡಸ್ಟ್ ಆಗ್ಬಿಡುತ್ತಪ್ಪ ನಮಗೆ ಅಂತ ಹೇಳ್ಬಿಟ್ಟು ನಾವೇನು ಮಾಡ್ತಿದ್ವಿ, ಬಿಟ್ಬಿಡ್ತಿದ್ವಿ ಅಲ್ಲಿ. ಹಂಗಾಗಿ ಅವ್ರಿಗೆ ಹೆಂಗೆ ಇಷ್ಟ ಬೇಕೋ ಅದೇ ಥರ ಮಾಡ್ತಾರೆ. ಬಟ್ ನಾವು ಯಾವತ್ತೂ ಆ ಥರ ನೆಗ್ಲಿಜೆನ್ಸಿ ಮಾಡಬಾರ್ದು, ಅಲ್ಲೇ ನಿಂತ್ಕೊಂಡು ಹೇಳಿ ಎಲ್ಲೂ ಕೂಡ ಒಂದು ಚೂರು ಲೀಕೇಜ್ ಆಗದೆ ಇರೋ ಥರ ನಾವೇನು ಮಾಡಬೇಕು, ನಿಂತ್ಕೊಂಡು ಮಾಡಿಸ್ಬೇಕು ಆಯಿತಾ. ಮೋಸ್ಟ್ಲಿ ಅದು ನಮ್ಮ ನೆಗ್ಲಿಜೆನ್ಸಿಯಿಂದನೇ ಅಲ್ಲಿ ಲೀಕೇಜ್ ಎಲ್ಲ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಆಲ್ಸೋ ಅದು ಶಿಫ್ಟ್ ಮಾಡಿರೋದಲ್ವಾ, ಸೊ ಹಳೆ ಕಿಚನ್ ಹೊಸ ಕಿಚನ್ ಹೆಂಗೋ ಮಾಡಿಬಿಡ್ಬೋದು, ಬಟ್ ಹಳೆ ಕಿಚನ್ಗಳಿಗೆ ಮೇಕಪ್ ಮಾಡೋದಂದರೆ it's a big task ಅವರಿಗೂ ಕೂಡ ಮತ್ತು ನಮಗೂ ಕೂಡ ಅಷ್ಟೇ. ಆ ಡಿಸೈನ್ ಎಲ್ಲ ಕಂಪ್ಲೀಟಾಗಿ ಅದು ನೋಡಬೇಕು ಅಂತಂದರೆ ಸಿಕ್ಕಾಪಟ್ಟೆ ಬಿಗ್ ಟಾಸ್ಕೇ ಅದು, ಓಕೆನಾ. ಹಂಗಾಯ್ತು, ನನ್ನ ಫೋನೇ ಪಿಕ್ ಮಾಡಿಲ್ಲ ಅವರು. ಆವಾಗ ನನಗೆ ಅನ್ನಿಸ್ತು, ಯಾಕೆ ಇವರು ದುಡ್ಡೆಲ್ಲ ಇಸ್ಕೊಂಬಿಟ್ಟು ಏನಕ್ಕೆ ಬರ್ತಿಲ್ಲ, ಏನಕ್ಕೆ ಇವರು ನನ್ನ ಫೋನ್ ಪಿಕ್ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಸೈಡಲ್ಲಿ ನಮ್ಮ ಸೋಮು ಬೇರೆ, ನಿನ್ನಿಂದನೇ ಆಗಿದ್ದು, ನೀನೇ ದುಡ್ಡು ಕೊಡು ಫುಲ್ಲು ಅಂತ ಹೇಳಿದ್ದು, ನಾನು ಕೊಡೋಕೆ ಇಷ್ಟ ಇರಲಿಲ್ಲ ನನಗೆ ಅಂತ ಹೇಳ್ಬಿಟ್ಟು. ನಾನು ನನಗೆ ಅವ್ರ ವರ್ಕ್ ತುಂಬ ಇಷ್ಟ ಆಗಿತ್ತಲ್ಲ, ಇರಲಿ ಬಿಡಪ್ಪ ಅಂತ ಹೇಳ್ಬಿಟ್ಟು ನಾನೇನು ಮಾಡಿಬಿಟ್ಟೆ, ಫುಲ್ ಅಮೌಂಟ್ ಹಾಕಿಸ್ಬಿಟ್ಟೆ.
ಇದೊಂದು ಪ್ರಾಬ್ಲಮ್ ಆಯಿತಾ. ಇನ್ನೊಂದು ಪ್ರಾಬ್ಲಮ್ ಏನಪ್ಪ ಅಂತ ಹೇಳಿದ್ರೆ, ನಿಮ್ಗೆ ಅವರು ಮಾತಾಡ್ಬೇಕಾದ್ರೆ ಕೊಟೇಶನ್ ಕಳಿಸ್ತಾರಲ್ವಾ, ಕೊಟೇಶನಲ್ಲಿ ಬೇರೆ ಥರ ಇರುತ್ತೆ. ಬಟ್ ನಿಮಗೆ ಮಾತಾಡ್ಬೇಕಾದ್ರೆ ಅದು ಬರುತ್ತೆ, ಇದು ಬರುತ್ತೆ, ಇದು ಬರುತ್ತೆ ಅಂತ ಮಾತಲ್ಲಿ ಹೇಳಿರ್ತಾರೆ. ಅದನ್ನು ನೀವು ಪಾಯಿಂಟ್ ಮಾಡಿ ಕೇಳೋದಕ್ಕೆ ಹೋದಾಗ ಲಾಸ್ಟಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಇದೆಲ್ಲ ನಾವು ಹೇಳೇ ಇರಲಿಲ್ಲ, ಇದೆಲ್ಲ ಕೊಟೇಶನ್ ಮೆನ್ಷನ್ನೇ ಆಗಿಲ್ಲ ಕೊಟೇಶನಲ್ಲಿ ಅಂತ ಹೇಳ್ತಾರೆ. That is also ನಾನು ನನ್ನ ತಲೆ ಮೇಲೆ ಹಾಕೋತೀನಿ. ಏನಕ್ಕೆ ಅಂತ ಹೇಳಿದ್ರೆ, ಅವ್ರ ಕೊಟೇಶನಲ್ಲಿ ನೀಟಾಗಿ ಮೆನ್ಷನ್ ಮಾಡಿದರೆ ಏನೇನು ಇನ್ಕ್ಲೂಡ್ ಇದೆ, ಏನೇನು ಇನ್ಕ್ಲೂಡ್ ಇಲ್ಲ ಅಂತ. ನಾನು ಸೋಮು ಹೆಂಗಂದ್ವಿ, ಅವರು ಮಾತಾಡುವಾಗ ಹಿಂಗೆಲ್ಲ ಎಕ್ಸ್ಪ್ಲೈನ್ ಮಾಡಿ, ಇಲ್ಲಿಗೊಂದು ಇದು ಬರುತ್ತೆ, ಇಲ್ಲಿಗೊಂದು ಇದು ಬರುತ್ತೆ, ಹಿಂಗೆ ಎಕ್ಸ್ಪ್ಲೈನ್ ಮಾಡಿದಾಗ ನಾವು ಅದನ್ನೇ ಹೇಳಿದ್ವಿ ಅವ್ರಿಗೆ. ನೀವು ಹೇಳುವಾಗ ಮಾತಲ್ಲಿ ಹೇಳಿದ್ದೀರ ಲೈಟ್ ಬರುತ್ತೆ, ಆಮೇಲೆ ಒಂದು ಸೀಲಿಂಗ್ ಲೈಟ್ ಬರುತ್ತೆ, ಈ ಕಡೆ 2 ಸ್ಟ್ಯಾಂಡ್ ಹಾಕ್ಕೊಡ್ತೀನಿ ಅಂತೆಲ್ಲ ನೀವು ಮಾತಾಡುವಾಗ ಹೇಳಿದ್ದೀರಾ. ಬಟ್ ನೀವು ಕೊಟೇಶನಲ್ಲಿ ಮೆನ್ಷನ್ ಮಾಡಿಲ್ಲ, ಅದು ನಮ್ಮ ಪ್ರಾಬ್ಲಮ್ಮಾ ಅಂತ ನಾವು ಕೇಳಿದ್ವಿ. ಇಲ್ಲ, ಫೈನಲ್ ಆಗಿ ಕೊಟೇಶನ್ ಹೇಗೆ ಬರುತ್ತೋ ನಾವು ಅದೇ ಥರನೇ ಇಲ್ಲಿ ವರ್ಕ್ ಮಾಡೋದು ಅಂತ ಹೇಳಿದ್ರು. ಅದೊಂದು ನಂಗೆ ತುಂಬ ಬೇಜಾರಾಯಿತು. ಕೆಲವೊಂದನ್ನು ಅವರು ಇನ್ಕ್ಲೂಡ್ ಮಾಡಿಕೊಂಡು ಮಾಡ್ಬೋದಿತ್ತು, because ನಾನು ಪೇ ಮಾಡಿರೋದೇನು ಕಮ್ಮಿ ದುಡ್ಡಲ್ಲ ಆಯಿತಾ. ಮತ್ತು ಪ್ರೈಸ್ ನಾನು ಲಾಸ್ಟಿಗೆ ಹೇಳ್ತೀನಿ, ಕಮ್ಮಿ ದುಡ್ಡೇನಲ್ಲ. ನಾನು ಕೇಳಿದ ಚಿಕ್ಕ ಪುಟ್ಟದ ಕೆಲವೊಂದು ಕೆಲಸಗಳನ್ನ ಅವರು ಇನ್ಕ್ಲೂಡ್ ಮಾಡಿ ಮಾಡಿಕೊಡ್ಬೋದಿತ್ತು. ಬಟ್ ಮೆನ್ಷನ್ ಮಾಡಿದ್ದಾರೆ, ಎಕ್ಸ್ಟೀರಿಯರ್ ಏನೇನು ನೀವು ಕೇಳ್ತೀರ, ಏನೇನು ಆಕ್ಸೆಸರೀಸ್ ಎಕ್ಸ್ಟ್ರಾ ಬರುತ್ತೋ ಅದೆಲ್ಲ ನೀವೇ ತೊಗೋಬೇಕು ಅಂತ. ಸೊ ನಾನು ಕಿಚನ್ ವರ್ಕು ಮಾಡ್ಸೋಕ್ಕೆ ಸ್ಟಾರ್ಟ್ ಮಾಡಿ ನನಗೆ ಪ್ರಾಬ್ಲಮ್ ಆಗಿದೆ ಎಲ್ಲಿ ಅಂದರೆ, ಅವ್ರು ಅಪ್ರಾಕ್ಸಿಮೇಟ್ಲಿ ಇಷ್ಟ ಆಗತ್ತೆ ಎಕ್ಸ್ಟ್ರಾ ಅಂತ ನಂಗೆ ಹೇಳ್ಬಿಟ್ಟಿದ್ದಿದ್ರೆ ಮೋಸ್ಟ್ಲಿ ನನಗೆ ಈಸಿ ಆಗೋದು. ಸೊ ನಾನು ನೀಟಾಗಿ ಬಜೆಟ್ನ ಪ್ಲ್ಯಾನ್ ಮಾಡ್ಕೊಬೋದಿತ್ತು ಆಯಿತಾ. ಅವರು ನನಗೆ ಅದನ್ನು ಹೇಳಲಿಲ್ಲ, ಅಪ್ರಾಕ್ಸಿಮೇಟ್ಲಿ ಇಷ್ಟು ಅಮೌಂಟ್ ಆಗ್ಬೋದು ಅಂತ. ಏನು 2 ಟ್ಯಾಪ್ ಬೇಕಾಗುತ್ತೆ ಅಷ್ಟೇ, 2 ಟ್ಯಾಪಿಗೆ ಅದಕ್ಕೆ ಪೈಪ್ ಬೇಕಾಗುತ್ತೆ ಅಷ್ಟೇ ಅಂತ ಹೇಳ್ಬಿಟ್ರು. ಕೊನೆಗೆ ನನ್ನ ತಲೆ ಮೇಲೆ ಬಿದ್ದಿದ್ದು ಹತ್ತತ್ರ 70,000 ಎಕ್ಸ್ಟ್ರಾ ಬಿತ್ತು ನನಗೆ. ಎಲ್ಲ ಆಕ್ಸೆಸರೀಸ್ ನಾವೇ ತೊಗೋಬೇಕು ಅಂತ ಬಂದ್ಬಿಡ್ತು ಅಲ್ಲಿ ಆಯಿತಾ. ಸೊ 2 ಟ್ಯಾಪು ಜಾಗ್ವಾರ್ ಫಿಟ್ಟಿಂಗ್ ಹಾಕ್ಸಿರೋದು, ಅದಕ್ಕೆ 10-10 ಸಾವಿರ ಆಯಿತು, 20,000 ಟ್ಯಾಪಿಗೆ ಹೋಯಿತು. ಅದಾದಮೇಲೆ ನಿಮಗೆ ಚೆನ್ನಾಗಿರೋದು ಬೇಕು ಕ್ವಾಲಿಟಿ ಅಂದರೆ ಆಬ್ವಿಯಸ್ಲಿ ನಾವು ಚೆನ್ನಾಗಿರೋದೇ ತೊಗೋಬೇಕು. ಸಿಂಕಿಗೆ 8,500 ಅವ್ರ ಹತ್ರನೇ ತೊಗೊಂಡಿದ್ದು, ಸಿಂಕಿಗೆ 8,500 ಆಯಿತು. ಆಮೇಲೆ ಈ ಕಡೆ ಒಂದು ವಾಶ್ ಬೇಸಿನ್ ಬೇಕು ಅಂದರು, ಅದಕ್ಕೊಂದು 10,000. ಸೊ ಏನಂತ ಹೇಳಿದ್ರೆ ಎಲ್ಲ ಎಕ್ಸ್ಟ್ರಾ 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 ದುಡ್ಡು ನಮಗೆ ಹಂಗೆ ಹೋಗುವಾಗ ಒಂಥರ ಆ್ಯಂಗ್ಸೈಟಿ ಸ್ಟಾರ್ಟ್ ಆಯಿತು. ಇದೇನಿದು ಎಲ್ಲ ನಮ್ಮ ತಲೆ ಮೇಲೆ ಬರ್ತಾ ಇದೆ, ನಾವು ಬರೀ ವುಡ್ಡಿಗಷ್ಟೇ ಇಷ್ಟೊಂದು ಲಕ್ಷ ಕೊಟ್ಬಿಟ್ವಾ ದುಡ್ಡು ಅನ್ನೋ ಥರ ನನಗೆ ಫೀಲ್ ಆಗಕ್ಕೆ ಸ್ಟಾರ್ಟ್ ಆಯಿತು. ಅದಕ್ಕೆ ನೀವು ಯಾರು ಮಾಡಿಸ್ತೀರಾ ನೋಡಿ, ಅವಾಗವಾಗೆ ಮಾತಾಡ್ಕೊಂಬಿಡಿ ಏನೇನು ಕೊಡ್ತೀರಾ. ಒಂದು ನಲ್ಲಿ ಎಲ್ಲ ಒಂದು ಚಿಕ್ಕದು ಒಂದು ಒಳಗಡೆ ಹಾಕೋದು ಒಂದು ಪ್ಲಾಸ್ಟಿಕ್ ಪೈಪನ್ನು ಕೂಡ ನೀವು ಮುಂಚೆನೇ ಮಾತಾಡ್ಕೋಬೇಕು ಅಂತ ನನಗೆ ಅನ್ನಿಸ್ತು. Because last ಮೂಮೆಂಟಲ್ಲಿ ಅವ್ರನ್ನ ಕೇಳಿದ್ರೆ ಅವ್ರು ಏನೂ ಹೇಳಲ್ಲ ನಮಗೆ ಆಯಿತಾ. ಅದೊಂದು ಪ್ರಾಬ್ಲಮ್ಮು ನಾನು ಫೇಸ್ ಮಾಡಿದ್ದು. ಆಮೇಲೆ ನಾನು ಜಗಳ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಅವ್ರ ಹತ್ರ, ನೀವು ದುಡ್ಡು ಇಸ್ಕೊಂಡು ಹೋಗ್ಬಿಟ್ರಿ, ಆಮೇಲೆ ನೀವು ಕಣ್ಣಿಗೆ ಕಾಣಿಸ್ಲಿಲ್ಲ, ಬರಲೂ ಇಲ್ಲ, ಎಂಥದ್ದು ಇಲ್ಲ, ಹಂಗೆ ಹಿಂಗೆ ಅಂತ ನಾನು ರೇಗಾಡೋಕ್ಕೆ ಸ್ಟಾರ್ಟ್ ಮಾಡೋದನ್ನ. ಆ್ಯಕ್ಚುಲಿ ಅದು ನನಗೂ ಕೂಡ ರಾಂಗ್ ಅನ್ನಿಸ್ತು. Because one day ಅಷ್ಟೇ ಅವ್ರು ನನಗೆ ಸ್ಕಿಪ್ ಮಾಡಿದ್ದು. ಅದ್ರ ನೆಕ್ಸ್ಟ್ ಡೇ ಎಲ್ಲರನ್ನೂ ಕರ್ಕೊಂಬಂದರು, ಎಲ್ಲರನ್ನೂ ಕರ್ಕೊಂಬಂದು ಬ್ಯಾಲೆನ್ಸ್ ಇರೋದು ಏನೇನಿದೆ ವರ್ಕು ಎಲ್ಲದನ್ನು ಕಂಪ್ಲೀಟ್ ಮಾಡಿದ್ರು. ನಾನು ಹಂಗೆ, ನಾನು ಸ್ವಲ್ಪ ಹೆಂಗೆ ಗೊತ್ತಾ, ನನಗೆ ದುಡ್ಡು ಕೊಟ್ಮೇಲೆ ಅದ್ರ ತಕ್ಕಂಗೆ ಕೆಲಸ ಆಗಿಬಿಟ್ರೆ ನಂಗೆ ತುಂಬ ಇಷ್ಟ. Because ನಾನು ಇನ್ನೊಬ್ರಿಗೆ ಏನಾದ್ರು ಸರ್ವಿಸ್ ಕೊಡುವಾಗ ನಾನು 100% ಅದೇ ಥರನೇ ಕೊಡೋದು. ನಾನು ಜಸ್ಟ್ because ನಂಗೆ ಏನೋ ಮನಿ ಬರುತ್ತೆ, ನಾನೇನೋ ಮಾಡ್ಬಿಟ್ಟು ದುಡ್ಡಿಸ್ಕೊಂಬರೋಣ, ನಾನು ಆ ಥರ ಮಾಡಲ್ಲ. ಇವನ್ ನನ್ನ ಮೇಕಪ್ಪಲ್ಲೂ ಅಷ್ಟೇ, ನಾನು ಯಾವ ಕೆಲಸದಲ್ಲೂ ಆದ್ರೂ ಅಷ್ಟೇ ಆಯಿತಾ.
ನಾನು ಸ್ವಲ್ಪ ಆ ರೀತಿ ಎಕ್ಸ್ಪೆಕ್ಟ್ ಮಾಡ್ತೀನಿ. ನಾನು ಕೊಟ್ಟಿದ್ದ ದುಡ್ಡಿಗೆ ನಂಗೆ ಅದೇ ಥರನೇ ಬೇಕು ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ, ಆಯಿತಾ? ಸೊ ಹಂಗೆ ಇಲ್ಲಿ ನೀರು ಬೇರೆ ಲೀಕ್ ಆಗಿದ್ದು ನನಗೆ ಅದೊಂದು ಸಿಟ್ಟು ಬಂದಿತ್ತು. ಆಲ್ರೆಡಿ ಈ ಥರ ಇನ್ನೂ ಮಾಡಿ 2 ದಿವಸ ಆಗಿಲ್ಲ, ಆಗಲೇ ವಾಟರ್ ಈ ಥರ ಫ್ಲೋ ಆಗ್ತಿದೆಯಲ್ಲ ಅಂತ ಹೇಳಿಬಿಟ್ಟು ನನಗೆ ಅದೊಂದು ಕೋಪ ಬಂದಿತ್ತು. ಆಮೇಲೆ ದುಡ್ಡು ಬೇರೆ ಇಸ್ಕೊಂಡು ಹೋಗ್ಬಿಟ್ಟು ಫೋನ್ ಪಿಕ್ ಮಾಡಿರಲಿಲ್ಲ ಅಂತ ಅದೊಂದು ಕೋಪ ಬಂದಿತ್ತು. ಎಲ್ಲ ತೆಗೆದು ಎತ್ತಾಕ್ತೆ ಒಟ್ಟಿನಲ್ಲಿ. But end of the day ಚೆನ್ನಾಗಿ ಮಾಡಿಕೊಟ್ರು ಎಲ್ಲದನ್ನು ನೀಟಾಗೆ. ಏನೇನು ಬ್ಯಾಲೆನ್ಸ್ ಇತ್ತು ವರ್ಕೆಲ್ಲ ಎಲ್ಲದನ್ನು ಸಾರ್ಟ್ ಮಾಡಿಬಿಟ್ಟು ನೀಟಾಗೆ ಫಿನಿಶ್ ಮಾಡಿದ್ರು, ಆಯಿತಾ? ಖುಷಿ ಆಯಿತು. ಇದೆಲ್ಲ ಮೇಜರು. ಮತ್ತು ದುಡ್ಡು ಕೊಡೋ ವಿಷಯದಲ್ಲಿ ಇವಾಗ ದುಡ್ಡಿನ ವಿಷಯಕ್ಕೆ ಬರೋಣ. ನಮ್ಮದು ಕಿಚನಿಗೆ ಎಷ್ಟಾಯಿತು ಅಂತ ಹೇಳ್ಬಿಟ್ಟು. ಸೊ ಫೈನಲ್ ಕೊಟೇಶನ್ ಇದ್ದಿದ್ದು ನಮ್ಮದು 2,70,000 ಕಿಚನಿಗೆ, ಆಯಿತಾ? ಸೊ ಇದರಲ್ಲಿ ಏನೇನು ಇನ್ಕ್ಲೂಡ್ ಆಗಿರುತ್ತೆ ಅಂದರೆ ವುಡ್ ವರ್ಕ್ ಏನೇನಿದೆ ಕಟ್ಟಿಂಗು ಅದೆಲ್ಲ, ಮತ್ತು 2 ಡೋರ್ ಬರುತ್ತೆ, ಗ್ಲಾಸ್ ಡೋರ್ ಬರುತ್ತೆ ಬ್ಲ್ಯಾಕ್ ಕಲರ್ದು, ಅದೆರಡು ಬರುತ್ತೆ. ಮತ್ತು ಮೇಲ್ಗಡೆ ಗ್ರ್ಯಾನೈಟ್ ಬರುತ್ತೆ, ಮತ್ತು ಒಳಗಡೆ ಎಲ್ಲ ಇದು ಬರುತ್ತಲ್ಲ ನಮಗೆ ಟ್ಯಾಂಡಮ್ಸು ಅದೆಲ್ಲ ಹಾಕ್ತಾರಲ್ಲ, ಅದೆಲ್ಲ ಬರುತ್ತೆ ಅಂತ ಹೇಳಿದರು. ಸೊ ಅದೆಲ್ಲ ಇನ್ಕ್ಲೂಡ್ ಆಗಿತ್ತು, ಏನು ತೊಂದರೆ ಇಲ್ಲ. ಬಟ್ ಅದಕ್ಕಿಂತ ಎಕ್ಸ್ಟ್ರಾ ಅಂದರೆ ಎಲ್ಲ ಆಕ್ಸೆಸರೀಸ್ ನಾವು ಏನೇನು ಪರ್ಚೇಸ್ ಮಾಡ್ತೀವಿ ಅದೆಲ್ಲನೂ ಎಕ್ಸ್ಟ್ರಾ. ಆಮೇಲೆ ಇದರಲ್ಲಿ ಟೈಲ್ಸ್ ಕೂಡ ಇನ್ಕ್ಲೂಡ್ ಆಗಿತ್ತು, ಓಕೆನಾ? ಸೊ ಇಷ್ಟೆಲ್ಲ ನನ್ನ ಒಂದು ಕಿಚನ್ ಕತೆ ಆಯಿತು. ಸೊ ಪೇಷನ್ಸು, ನಮಗೂ ಪೇಷನ್ಸು ಹೋಗಬಾರ್ದು. ಅವರು ಮಾಡಿಕೊಡುವಾಗ ತುಂಬ ಕ್ಲೀನಾಗಿ ನೀಟಾಗಿ ಎಲ್ಲದನ್ನು ಯೋಚನೆ ಮಾಡಿ ಮಾಡಿಕೊಡ್ಬೇಕಾಗತ್ತೆ. ಯಾಕಂದರೆ ಅದೆಲ್ಲ ಮೇಜರ್ ಇಶ್ಯೂಸು. ಮೇಲ್ಗಡೆಯಿಂದ ನೋಡೋದಕ್ಕೆ ಏನು ಚೆನ್ನಾಗಿ ಕಾಣಿಸಿದ್ರು ಕೂಡ ಒಳಗಡೆ ಅಲ್ಲಿ ಕಿಚನಲ್ಲಿ ಸಿಂಕ್ ಹತ್ರ ಲೀಕ್ ಆಗ್ತಿದೆ ಅಂದರೆ ಅಡುಗೆ ಹೆಂಗೆ ಮಾಡೋದು, ಕೆಲಸ ಹೆಂಗೆ ಮಾಡೋದು ಅಲ್ವಾ? ಸರಿ ಹೋಗಲ್ಲ ಅದೆಲ್ಲ. ಸೊ ಇವಾಗ ಆ್ಯಕ್ನಿದು ಹಾಕ್ಕೊಳ್ತಾ ಇದ್ದೀನಿ ನಾನು. ಸ್ವಲ್ಪ ಚಿಕ್ಕ ಪುಟ್ಟದ ಆ್ಯಕ್ನಿ ಇತ್ತು ನನಗೆ, ಸೊ ಅದನ್ನು ಯೂಸ್ ಮಾಡ್ತಾ ಇದ್ದೀನಿ. ಹಂಗೆ ಚಿಕ್ಕ ಪುಟ್ಟ ಕೆಲಸಗಳಾದರೂ ಕೂಡ ಎಲ್ಲೋ ಲೀಕೇಜ್ ಬರಬಾರ್ದು ವಾಟರ್ದು. ಸೊ ಅದು ನಾನು ಹಾಕ್ಸಿರೋದು ಎಲ್ಲ ಪ್ಲೈವುಡ್ ಅಲ್ಲ, ಸೊ it's all ಒಂಥರ ವಾಟರ್ ಪ್ರೂಫ್ ವುಡ್ಡೇ ಹಾಕ್ಸಿರೋದು ನಾನು ಈ ಸಲ. ಮಾಡ್ಸೋದು ಮಾಡಿಸ್ತೀವಿ ಒಂದೇ ಸರಿ, ಚೆನ್ನಾಗಿರೋದು ಮಾಡ್ಸೋಣ ಅಂತ ಹೇಳ್ಬಿಟ್ಟು, ಓಕೆನಾ? 2,70,000ದ ಮೇಲೆ ನನ್ನ ತಲೆ ಮೇಲೆ ಒಂದು 60,000ರಿಂದ 70,000 ನನ್ನ ತಲೆ ಮೇಲೆ ಬಿತ್ತು ದುಡ್ಡು, ನಿಜ ಹೇಳ್ಬೇಕಂದ್ರೆ, ಆಕ್ಸೆಸರೀಸ್ ಎಲ್ಲ ತೊಗೊಬೇಕಾರೆ, ಆಯಿತಾ? So there is no point ಅಂತ ಅನ್ನಿಸ್ತು ನನಗೆ ಆಮೇಲೆ. ಏಂತಕ್ಕೆ ಇವಾಗ ನಾನು ಮಾಡ್ಸೋದು ಮಾಡಿಸ್ಬಿಟ್ಟು ಆಕ್ಸೆಸರೀಸ್ ಎಲ್ಲ ನಾನೇ ತೊಗೊಬಂದಲ್ಲ. ಸೊ ನನಗೆ ಅವಾಗ ಸ್ವಲ್ಪ ನನಗೆ ಕೋಪ ಬಂತು, ನಾನು ಕೊಡಬಾರ್ದಿತ್ತು ಇವರಿಗೆ, ಎಲ್ಲ ಇನ್ಕ್ಲೂಡ್ ಆಗಿರುತ್ತಲ್ಲ ಅವರಿಗೆ ನಾನು ಹೇಳಬೇಕಿತ್ತು ಅಂತ ನನಗೆ ಅನ್ನಿಸ್ತು. ಬಟ್ ಇವರು ತುಂಬ ಪ್ರೊಫೆಷ್ನಲ್ಸ್ ಇದ್ದರು, ಆಯಿತಾ? ತುಂಬ ಚೆನ್ನಾಗಿ ಮಾಡ್ತಾರೆ. ನಿಮ್ಗೆ ಏನಾದ್ರು ಬೇಕಂದರೆ ನೀವು ಮಾಡಿಸ್ಕೊಳ್ಳಿ ಕೆಲಸನ, ನನಗೇನು ಪ್ರಾಬ್ಲಮ್ ಇಲ್ಲ. ಅವರ ಇನ್ಸ್ಟಾಗ್ರಾಮ್ ಪೇಜ್ನೂ ಕೂಡ ಹಾಕಿರ್ತೀನಿ ಆ್ಯಂಡ್ ನನ್ನ ಕಿಚನ್ ಟೂರ್ ಕೂಡ ಮಾಡ್ತೀನಿ. ಪ್ರೊಫೆಷ್ನಲ್ಸು ಎಲ್ಲದಕ್ಕೂ ರೆಸ್ಪಾಂಡ್ ಮಾಡ್ತಾರೆ. ಸಿ ಏನಾಗುತ್ತೆ, ಒಂದೊಂದ್ಸರಿ ನಾವು ಲೋಕಲಲ್ಲಿ ಮಾಡಿಸುವಾಗ ಸಮ್ಟೈಮ್ಸು ನಮ್ಮನ್ನು ಬ್ಲಾಕೇ ಮಾಡಿಬಿಡ್ತಾರೆ ಕೆಲವ್ರು, ಆಯಿತಾ? ಆವಾಗ ನಮ್ಮ ಕೈಗೆ ಸಿಗದೇ ಇದ್ದರೆ ಭಾರಿ ಕಷ್ಟ. ಬಟ್ ಇವ್ರದ್ದೆಲ್ಲ ರೆಪ್ಯೂಟೆಡ್ ಕಂಪನಿ, ಎಲ್ಲೂ ಹೋಗಲ್ಲ, ಒಂದು ಕಡೆ ಲೊಕೇಶನ್ ಅಲ್ಲೇ ಇರುತ್ತೆ ಕಂಪನಿ. ಸೊ ನಾವು ಯಾವಾಗ ಬೇಕಾದ್ರೆ ಕ್ವೆಶನ್ ಮಾಡ್ಬೋದು ಇವ್ರನ್ನ ಅನ್ನೋದು ಒಂದರ ಮೇಲೆ ನಾವು ಇವರಿಗೆ ಹೇಳಿದ್ದು, ಆಯಿತಾ? ಹಾಗಾಗಿ ಚೆನ್ನಾಗಿ ಮಾಡಿಕೊಟ್ರು ಕೊನೆಗೆ. ನಿಮ್ಗೆ ಹೇಗೆ ಬಂತು ಅಂತ ನನಗೆ ಹೇಳಿ.
ನೋಡಿದ್ದೀರಲ್ಲ. ಸೊ ಪ್ರಾಬ್ಲಮ್ ಎಲ್ಲೆಲ್ಲಿ ಬಂದಿದೆ ಏನು ಅದನ್ನು ನಾನು ಅಟ್ಯಾಚ್ ಮಾಡಿರ್ತೀನಿ, ಅದನ್ನು ಕೂಡ ಫೋಟೋಸು ವೀಡಿಯೋಸ್ ನೀವು ನೋಡ್ಕೊಳ್ಳಿ. ದುಡ್ಡು ಮಾತ್ರ ಯಾವುದೇ ಕಾರಣಕ್ಕೂ ಫುಲ್ಲು ಕೆಲಸ ಆಗೋವರೆಗೂ ಯಾವುದೇ ಚಿಕ್ಕದಾಗಲಿ ಕೆಲಸ ಫುಲ್ ಕೊಡೋದಕ್ಕೆ ಹೋಗಬೇಡಿ, ಆಯಿತಾ? ಸೊ ಅವರೆಷ್ಟೇ ಒಳ್ಳೆಯವ್ರು ಇರ್ಬೋದು, ಅವರೆಷ್ಟೇ ಹೆಂಗೆ ಇರ್ಬೋದು, ಬಟ್ ದುಡ್ಡು ಮಾತ್ರ ಫುಲ್ಲು ಕಂಪ್ಲೀಟ್ ಮಾಡಿ. ಅದನ್ನು ಮೆನ್ಷನ್ ಮಾಡಿದ್ರು ಅವರು, ನಾವು ಪ್ರಾಡಕ್ಟ್ನ ಅಲ್ಲಿ ತಂದು ಇಟ್ಟಿದ ತಕ್ಷಣ ನೀವೇನು ಮಾಡಬೇಕು, ಇಮಿಡಿಯೇಟಾಗಿ ದುಡ್ಡನ್ನು ಕಂಪ್ಲೀಟಾಗಿ ನೀವೆಲ್ಲ ಪೇ ಮಾಡಿಬಿಡ್ಬೇಕು ಅಂತಲೇ ಹೇಳಿದರು ಮನುಷ್ಯ, ಅದ್ರಲ್ಲಿ ಬರೆದ್ಬಿಟ್ಟಿದ್ರು. ಬಟ್ ನಾವು ಕೊಟ್ವಿ ಅದೇ ಥರನೇ, ನಾವು ಅದರಲ್ಲಿ ಏನು ರೂಲ್ಸ್ ಕೊಟ್ಟಿದ್ರು ಅದೇ ಥರನೇ ನಾವು ಕೊಟ್ಟಿದ್ದು ದುಡ್ಡನ್ನು ಅವ್ರಿಗೆ, ಆಯಿತಾ? ನಾವೆಲ್ಲೂ ಬ್ಯಾಲೆನ್ಸ್ ಉಳಿಸ್ಕೊಳ್ಳಿಲ್ಲ ಅಥವಾ ಅವ್ರ ಹತ್ರ ಜಾಸ್ತಿ ಬಾರ್ಗಿನ್ ಮಾಡೋದು ಅವೆಲ್ಲ ನಾವು ಮಾಡಿಲ್ಲ. ಅವ್ರು ಎಷ್ಟು ಕೇಳಿ ಎಕ್ಸ್ಪೆಕ್ಟ್ ಮಾಡಿದ್ರು ಅಷ್ಟನ್ನು ನಾವು ಕೊಟ್ಟಿದ್ದು. ಆ ಥರ ಒಂದು ಕತೆ ಆಯಿತು ನನ್ನ ಒಂದು ಕಿಚನ್ ಮಾಡಿಸುವಾಗ, ಆಯಿತಾ? ವೆರಿ ಕೇರ್ಫುಲ್, ಎಲ್ಲದನ್ನು ನೀಟಾಗಿ ಓದ್ಕೊಳ್ಳಿ. ಅವ್ರು ಏನು ಬರ್ದಿರ್ತಾರೆ, ಏನು ಮೆನ್ಷನ್ ಮಾಡಿರ್ತಾರೆ ಅದೆಲ್ಲದನ್ನು ಓದ್ಕೊಳ್ಳಿ. ಸೊ ಕೆಲವೊಂದು ಕಂಪನಿಯಲ್ಲಿ ಹೆಂಗೆ ಮೆನ್ಷನ್ ಮಾಡಿರ್ತಾರೆ ಕೆಳಗೆ ಅಂದರೆ ನೀವು ಅವ್ರ ಮೇಲೆ ಕಂಪ್ಲೇಂಟ್ ಕೂಡ ಲಾಡ್ಜ್ ಮಾಡೋಕ್ಕಾಗೋದಿಲ್ಲ, ಆ ಥರನೂ ಮೆನ್ಷನ್ ಮಾಡಿಬಿಟ್ಟಿರ್ತಾರೆ, ಓಕೆನಾ? ಸೊ ಅದೆಲ್ಲ ನೋಡ್ಕೊಳ್ಳಿ ನೀವು. ಲಾಸ್ಟ್ ಟೈಮು ಏನೋ ಒಂದು ನಮ್ಮದು ಸೋಲಾರ್ದು ಪ್ರಾಬ್ಲಮ್ ಆಗಿತ್ತಲ್ಲ, ಸೋಲಾರ್ದು ಪ್ರಾಬ್ಲಮ್ ಆದಾಗ ನಾವು ಕಂಪ್ಲೇಂಟ್ ರೈಸ್ ಮಾಡೋಕ್ಕೆ ಹೋದಾಗ ಅದಲ್ಲಿ ಅವ್ರು ಏನೋ ಮೆನ್ಷನ್ ಮಾಡಿಬಿಟ್ಟಿದ್ರು, ಅದು ನಾವು ಕಂಪ್ಲೇಂಟೇ ಮಾಡೋಕ್ಕಾಗಲ್ಲ ಅವ್ರ ಮೇಲೆ, ಆ ಥರ ಏನೋ ಮಾಡಿದ್ರು ಅದ್ರಲ್ಲಿ, ಆಯ್ತಾ? ಅಂದರೆ ನೋಟಿಸ್ ಕಳಿಸಿ ಅದಾದಮೇಲೆ ಅವ್ರು ರೆಸ್ಪಾಂಡ್ ಬಂದು ಅದಾದಮೇಲೆ ಹಂಗೆ ಆ ಥರ ಎಲ್ಲ ಏನೇನೋ ಇತ್ತು ಅದರಲ್ಲಿ. ಸೊ ಮುಂಚೆನೇ ಕೂತ್ಕೊಂಡು 10ರಿಂದ 15 ಸಲ ನೀವು ಓದಿ, ಏನೇನು ಒಂದೊಂದು ಲೈನನ್ನು ಅರ್ಥ ಮಾಡ್ಕೊಳ್ಳಿ, ಓದಿ ಕರೆಕ್ಟಾಗೆ. ಸೊ ನಿಮಗೆ ಅವಾಗ ಒಳ್ಳೆಯ ಒಂದು ನೀವೇನು ಅನ್ಕೊತಿರೋ ಕೆಲಸ ಅದಾಗತ್ತೆ. ಆ್ಯಂಡ್ ಚಿಕ್ಕ ಪುಟ್ಟದ್ದು ಎಲ್ಲ ಇದರಲ್ಲೂ ಇದ್ದೇ ಇರುತ್ತೆ, ಎಲ್ಲ ಬಿಸ್ನೆಸ್ಸಲ್ಲೂ ಇದ್ದೇ ಇರುತ್ತೆ ಸಣ್ಣ ಪುಟ್ಟದ್ದಾಯ್ತಾ. ಅದು ಜಗಳ ಅಂತೂ ಬಂದೇ ಬರುತ್ತೆ. ಒಂದು ಮನೆ ಕಟ್ಟುವಾಗಂತೂ ಕೆಲವರು ಹೊಡೆದಾಡ್ಕೊತಾರೆ. ಇನ್ಫ್ಯಾಕ್ಟ್ ಹೇಳ್ಬೇಕಂದ್ರೆ ಚಿಕ್ಕ ಪುಟ್ಟದ್ದು ಇದ್ದೇ ಇರುತ್ತೆ, ಅದನ್ನೆಲ್ಲ ಅಡ್ಜಸ್ಟ್ ಮಾಡಿಕೊಂಡು ಮಾಡಿಸ್ಕೊಂಡ್ರೆ ಏನು ತೊಂದರೆ ಇಲ್ಲ. ಓಕೆ, ಸೊ ಇಷ್ಟು ನನ್ನ ಕಿಚನ್ ಕತೆ. ಕಿಚನ್ ನಿಮ್ಗೆಲ್ರಿಗೂ ತುಂಬ ಇಷ್ಟ ಆಗಿದೆ, thank you so much. ಇನ್ನೂ ಸ್ವಲ್ಪ ಕೆಲಸ ಇದೆ, ಅದಕ್ಕೆ ಪೇಂಟಿಂಗ್ ಎಲ್ಲ ಆಗಬೇಕು. ಪೇಂಟಿಂಗ್ವರೆಗೂ ಬರೋದಕ್ಕೆ ಹೇಳಿದ್ದೀವಿ ನೋಡಿ, ಇದು ಒಂದು ಖರ್ಚು ಎಕ್ಸ್ಟ್ರಾ ನಮಗೆ. ಪೇಂಟಿಂಗ್ವರೆಗೂ ಬರೋದಕ್ಕೆ ಹೇಳಿದ್ದೀವಿ, ಬರ್ತಾರೆ. ಬಂದು ಪೇಂಟಿಂಗ್ ಎಲ್ಲ ಕಂಪ್ಲೀಟ್ ಆದಮೇಲೆ ಕಿಚನ್ ಟೂರ್ ಮಾಡ್ತೀನಿ, ಓಕೆನಾ? ಕೆಲವೊಂದು ಐಟಮ್ಸ್ ಎಲ್ಲ ಆರ್ಡರ್ ಮಾಡಿದ್ದೆ, ಅದು ಎಲ್ಲ ಅಮೆಝಾನಿಂದ ಬರಬೇಕು. ಅದು ಬಂದಮೇಲೆ ಕಂಪ್ಲೀಟಾಗಿ ನಿಮಗೆ ಒಂದು ಕಿಚನ್ ಟೂರ್ನ ಮಾಡ್ತೀನಿ, ಓಕೆ? ಮತ್ತು ಇನ್ನೇನು ಗೈಸ್ ಸಮಾಚಾರ? ಊರಲ್ಲಿ ಮಳೆ ಬೆಳೆ ಎಲ್ಲ ಚೆನ್ನಾಗಿ ಆಗ್ತಾ ಇದೆಯಾ? So I am travelling to Shivamogga. ಯಾವಾಗ ಅಂತ ಏನು ಇನ್ನೂ ಡಿಸೈಡ್ ಆಗಿಲ್ಲ, ಬಟ್ ಶಿವಮೊಗ್ಗಕ್ಕೆ ಹೋಗ್ತಾ ಇದ್ದೀನಿ. ನಮ್ಮಮ್ಮ ಏನೋ ಒಂದು ಪೂಜೆ ಮಾಡಿಸ್ಬೇಕು, ಹೋಗ್ಬೇಕು ಅಂತ ಹೇಳ್ತಾಯಿದ್ರು. ಯಾವಾಗ ಅಂತ ಗೊತ್ತಿಲ್ಲ, but we travelling to Shivamogga. ಇಷ್ಟು ನನ್ನ ಸ್ಕಿನ್ ಕೇರು. ಆಲ್ಮೋಸ್ಟ್ ಒಂದು 6 to 7 items ನಾನು ಯೂಸ್ ಮಾಡಬೇಕು. ಇದು ಎವ್ರಿ ಡೇ ನನ್ನ ಒಂದು ರುಟೀನ್ ಇದು, ಓಕೆನಾ? ಸೊ ಸಂಜೆ UI ಮೂವಿಗೆ ಹೋಗ್ತಾ ಇದ್ದೀವಿ. ನೀವೆಲ್ಲ ನೋಡಿದ್ರ ಮೂವಿ ಏನಾರು ಅರ್ಥ ಆಯ್ತಾ? ಏನು ಅರ್ಥ ಆದರೂ ಯಾರು ಏನು ಎಕ್ಸ್ಪ್ಲೈನ್ ಮಾಡಿದ್ರು ಅದು ಅರ್ಥ ಆಗಲ್ಲ. ಅಂಟಿಲ್ ಅನ್ಲೆಸ್ ನಾವೇ ಹೋಗಿ ನೋಡೋವರೆಗೂ ನಮಗೆ ಮೂವಿಗಳು ಸ್ಟೋರಿ ಹೇಳಿದ್ರೆ ಅರ್ಥ ಆಗಲ್ಲ, ಆಯಿತಾ?
ಸೊ ಸಂಜೆ ನಾವೇ ಅದಕ್ಕೆ ಎಲ್ಲರೂ ಹೇಳೋದು ಕೇಳಿಸ್ಕೊಂಡು ತಲೆ ಕೆಟ್ಟೋಯ್ತು, ಏನು ಹಿಂಗೆ ಹೇಳ್ತವ್ರೆ ಅಂತ. ಅದಕ್ಕೇ ಸಂಜೆ ಹೋಗ್ಬಿಟ್ಟು ನಾವೇ ನೋಡ್ಕೊಂಬಂದ್ಬಿಡೋಣ ಅಂತ ನಾನು ಸೋಮು ಬುಕ್ ಮಾಡಿದ್ದೀವಿ. ನಾನು ಸಿಂಪಲಾಗಿ ಹಿಂಗೆ ರೆಡಿಯಾಗಿ ಹೋಗೋದು ಅಷ್ಟೆ. ನನ್ನ ಸ್ಕಿನ್ ಕೇರ್ ನೋಡಿ ನಿಮಗೊಂಥರ ಶಾಕ್ ಆಗಿರ್ಬೇಕಲ್ಲ, ಇದೇನಪ್ಪ ಇಷ್ಟೊಂದು ಹಚ್ತವ್ರೆ ಇವರು ಅಂತ. ಸೊ ಇದೆಲ್ಲ ನನ್ನ ಪೋಸ್ಟ್ ಪಾರ್ಟಮಲ್ಲಿ ಆಗಿರೋದು ಪ್ರಾಬ್ಲಮ್ಮು ಗೈಸ್, ಏನು ಮಾಡೋದು. ಅದಕ್ಕಿಂತ ಮುಂಚೆ ನನ್ನ ಸ್ಕಿನ್ ತುಂಬ ಚೆನ್ನಾಗಿತ್ತು ಆಯಿತಾ. ಬಟ್ ಪೋಸ್ಟ್ಪಾರ್ಟಮ್ ಆದಮೇಲೆ ಏನಾಯಿತು, ಸ್ವಲ್ಪ ಫೀಡಿಂಗ್ ಎಲ್ಲ ಸ್ಟಾಪ್ ಮಾಡಿದ್ನಲ್ಲ, ಫೀಡಿಂಗ್ ಸ್ಟಾಪ್ ಮಾಡೋ ಟೈಮಲ್ಲಿ ಸ್ಕಿನ್ನೆಲ್ಲ ಸ್ವಲ್ಪ ಹಾಳಾಯಿತು. ಫೀಡಿಂಗ್ ಮಾಡುವಾಗೂ ತುಂಬ ಚೆನ್ನಾಗೇ ಮೇಂಟೈನ್ ಮಾಡಿದ್ದೆ, ಬಟ್ ಬಿಡೋ ಟೈಮಲ್ಲಿ ಸ್ವಲ್ಪ ಹಾರ್ಮೋನ್ಸು ಚೇಂಜ್ ಆಗುತ್ತಲ್ವಾ. ಸಡನ್ಲಿ 2 ವರ್ಷ ಕುಡ್ಸಿದ್ದು ನನ್ನ ಪಾಪುಗೆ ಹಾಲು, ಮತ್ತು ಹಿಂಗೆ ಸಡನ್ನಾಗೆ ಬಿಡಿಸ್ಬಿಟ್ರೆ ಏನಾದ್ರು ಹಾರ್ಮೋನ್ಸ್ ಚೇಂಜ್ ಆಗುತ್ತಲ್ವ ಆಬ್ವಿಯಸ್ಲಿ. ಹಾಗಾಗಿ ಹಿಂಗಾಯಿತು ಕತೆ. ಸಿಂಪಲಾಗಿ ರೆಡಿಯಾಗಿ ಹೋಗಬೇಕು. ನಾನು ಯೂಶ್ವಲಿ ಮಾಲ್ಗೆಲ್ಲ ಹೋಗುವಾಗ ಚೆನ್ನಾಗಿ ರೆಡಿಯಾಗಿ ಹೋಗ್ತೀನಿ, ಬಟ್ this time movie ಅಲ್ಲ, ರಾತ್ರಿ ಯಾರು ನೋಡ್ತಾರೆ. This is my regular lip shade ಆಯಿತಾ. ಇದು ಮ್ಯಾಟ್ ಲುಕ್ ಅಂತ, dark chocolate flavour, lipstick name matte look ಅಂತ. It's very soft. So ವಿಡಿಯೋದಲ್ಲಿ ನೋಡುವಾಗ ನಿಮಗೆ ನಾನು ತುಂಬ ಹೈಟ್ ಅಂತ ಅನ್ನಿಸ್ಬೋದು, because ನಾನು ತುಂಬ I close to camera ಅಲ್ಲ, ತುಂಬ ಹತ್ತಿರದಲ್ಲಿರ್ತೀನಿ. ಮೇ ಬಿ ನಾನು ನಿಮಗೆ ಸ್ವಲ್ಪ ದಪ್ಪನೂ ಕಾಣ್ಬೋದು, ಸ್ವಲ್ಪ ಎತ್ತರನೂ ಕಾಣಿಸ್ಬೋದು, but I am just 4'8" ಅಷ್ಟೇ ಇರೋದು, ಓಕೆನಾ? ಸೊ ನೆಕ್ಸ್ಟ್ ಟೈಮ್ ಯಾರಾದ್ರು ಸಿಕ್ಕರೆ ಕನ್ಫ್ಯೂಸ್ ಮಾಡ್ಕೋಬೇಡಿ, ಇವರೇನಾ ಅವರೇನಾ ಅಂತ. ಡೈರೆಕ್ಟ್ ನನ್ನ ನೋಡಿದ್ರೆ ಕಂಡುಹಿಡ್ಬಿಡ್ತಾರೆ, ಆದರೆ ನನ್ನ ಹೈಟ್ ನೋಡ್ಬಿಟ್ಟು ಅಲ್ಲೇ ಸ್ಟಾಪ್ ಆಗಿಬಿಡ್ತಾರೆ. ಹಾಂ, ಇವರೇನಾ ಇಷ್ಟು ಕುಳ್ಳಗವ್ರಾ ಅಂತ ಅಂತ ಅಲ್ಲೇ ಸ್ಟಾಪ್ ಮಾಡಿಬಿಡ್ತಾರೆ. ಸೊ ನೆಕ್ಸ್ಟ್ ಟೈಮ್ ಸಿಕ್ಕರೆ ನಾನು ಇಲ್ಲೇ ಹೇಳ್ಬಿಟ್ಟಿರ್ತೀನಿ, ನನ್ನ ಹೈಟು ಜಸ್ಟ್ 4.8 ಅಷ್ಟೇ. 4.8 ಅಂದರೆ ಎಷ್ಟು ಬರ್ತೀನಿ ನೀವು ನನ್ನ ದೂರ ಹೋದರೆ ಕಾಣ್ತೀನಿ ನೋಡಿ, ಇಷ್ಟೇ. I am very short ಆಯಿತಾ, ಬಟ್ ಯಾವುದ್ರಲ್ಲೂ ಏನು ಕಮ್ಮಿ ಇಲ್ಲ. ಎಲ್ಲದರಲ್ಲೂ ಸ್ವಲ್ಪ ಚೆನ್ನಾಗೆ, I mean compare ಮಾಡ್ಕೊಳ್ಳೋಕ್ಕಾಗೋದಿಲ್ಲ, but I am okay with my height. ನಾನು ಎಲ್ಲದೂ ಪರ್ಫೆಕ್ಟ್ ಆಗಿದ್ದೀನಿ ಅಂತ ನನಗೆ ಅನಿಸುತ್ತೆ. ಪರ್ಫೆಕ್ಟ್ ಪ್ರಪಂಚದಲ್ಲಿ ಯಾರೂ ಇಲ್ಲ, ಬಟ್ ಸಮ್ಹೌ ನಮ್ಮ ಸಮಾಧಾನಕ್ಕೆ ಓಕೆ ಅಷ್ಟೇ, ಓಕೆನಾ? ಎಸ್, ಇವತ್ತಿನ ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸ ವೀಡಿಯೋ ಜೊತೆ ನಾನು ನಿಮಗೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ tata and take care. Love you guys.